ನಾವು ಮತ್ತೆ ಗೆದ್ದು ಬರ್ತೀವಿ.
ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
5 ವರ್ಷ ಅಲ್ರಿ, ನಾವೇ ಇನ್ನು ಮತ್ತೆ 5 ವರ್ಷ ನಾವೇ ಬರ್ತೀವಿ.
5 ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ.
ಇತ್ತೀಚೆಗಷ್ಟೇ ಸಿಎಂ ಸಿದ್ದರಾಮಯ್ಯನವರು ಸದನದಲ್ಲಿ ಒಂದು ಮಾತು ಹೇಳಿದ್ರು. ಈಗಲೂ 5 ವರ್ಷ ನಾನೇ ಸಿಎಂ, ಮುಂದೆ ನಾವೇ ಅಧಿಕಾರಕ್ಕೆ ಬರ್ತೀವಿ, ಆಗ್ಲೂ ನಾನೇ ಸಿಎಂ ಅನ್ನೋ ರೀತಿ ಹೇಳಿದ್ರು. ಇದು ಒಂದ್ ರೀತಿ ಕಾಂಗ್ರೆಸ್ ವಲಯದಲ್ಲೇ ಒಂದಷ್ಟು ಸಂಚಲನಕ್ಕೆ ಕಾರಣ ಆಗಿತ್ತು. ಇನ್ನೊಂದ್ ಕಡೆ DK Shivakumar ಅವರು ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ, ನಾನಾ ಪ್ರಯತ್ನಗಳನ್ನ ತೆರೆ ಮರೆಯಲ್ಲೇ ಮಾಡ್ತಾ ಇದ್ದಾರೆ. ದೊಡ್ಡ ಆಕಾಂಕ್ಷಿ ಕೂಡ ಆಗಿರೋದ್ರಿಂದ ಒಂದಷ್ಟು ನಡೆಗಳು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಯಾಕಂದ್ರೆ ರೀಸೆಂಟ್ ಆಗಿ ಹೋಟೆಲ್ ಒಂದರಲ್ಲಿ BJP, ಕಾಂಗ್ರೆಸ್, JDS ಪಕ್ಷಗಳ ಶಾಸಕರು ಹಾಗೆ ಪ್ರಮುಖ ಮುಖಂಡರು ನಡೆಸಿದ ಸಭೆ ಬಗ್ಗೆನೆ ಒಂದ್ ರೀತಿ ರಾಜಕೀಯ ವಲಯದಲ್ಲಿ ಚರ್ಚೆಗಳು ಶುರುವಾಗ್ತಾ ಇದೆ. ಮೂರೂ ಪಕ್ಷಗಳ ಒಕ್ಕಲಿಗರು ಹಾಗೆ ಲಿಂಗಾಯತ ಸಮುದಾಯದ ಶಾಸಕರು ಮುಖಂಡರ ಸಭೆಯ ಉದ್ದೇಶ ಮೇಲ್ನೋಟಕ್ಕೆ ಸಾಮಾನ್ಯವಾಗಿ ಒಂದು ಡಿನ್ನರ್ ರೀತಿಯಲ್ಲಿ ಕಾಣಿಸ್ತಾ ಇದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯದ ಎರಡು ಪ್ರಬಲ ಸಮುದಾಯಗಳು ರಾಜಕೀಯವಾಗಿ ಒಗ್ಗಟ್ಟಾಗ್ತಾ ಇರೋದರ ಮುನ್ಸೂಚನೆ ಇದು ಅಂತಾನೂ ಹೇಳಲಾಗ್ತಾ ಇದೆ. ಈ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಹೊಸ ಸಂಚಲನ ಕ್ರಿಯೇಟ್ ಆಗುತ್ತೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಎರಡನೇ ಅವಧಿಗೆ ಮುಖ್ಯಮಂತ್ರಿಯಾಗಿರೋ ಸಿದ್ದರಾಮಯ್ಯನವರು ಬರೋ ಮೇ ತಿಂಗಳಿಗೆ 2 ವರ್ಷಗಳ ಆಡಳಿತವನ್ನ ಕಂಪ್ಲೀಟ್ ಮಾಡ್ತಾರೆ. ಇದರ ಬೆನ್ನಲ್ಲೇ ಹಿಂದೆ ಆಗಿದೆ ಅಂತಾನೆ ಹೇಳ್ತಾ ಇರುವಂತಹ ಪವರ್ ಶೇರಿಂಗ್ ವಿಚಾರ ಸದ್ಯ ಜಾರಿಗೆ ಬರೋ ಲಕ್ಷಣಗಳು ಕೂಡ ಕಾಣಿಸ್ಕೊಳ್ತಾ ಇದೆ. ಹೀಗಾಗಿನೇ ಹೈಕಮಾಂಡ್ ಮೇಲೆ ಉಪಮುಖ್ಯಮಂತ್ರಿ ಹಾಗೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ಬೆಂಬಲಿಗರು ಪ್ರೆಷರ್ ಹಾಕ್ತಾ ಇದ್ದಾರೆ. ಈ ಅವಕಾಶವನ್ನ ಬಳಸಿಕೊಂಡು ಸಿದ್ದರಾಮಯ್ಯ ಗುಂಪು ಶಿವಕುಮಾರ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಬದಲಾಯಿಸಬೇಕು ಅಂತ ಒತ್ತಡ ಕೂಡ ಹಾಕ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ಈ ಎರಡೂ ವಿಚಾರದಲ್ಲೂ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಬದಲಿಗೆ ಯಾರು ಯಾವ ವಿಷಯದ ಬಗ್ಗೆನೂ ಹೇಳಿಕೆಗಳನ್ನ ಕೊಡಬೇಡಿ, ಸುಮ್ಮನೆ ಇರಿ ಅಂತ ಹೇಳಿದೆ. ಇನ್ನೊಂದು ಕಡೆ ಈ ರೀತಿ ವರಿಷ್ಠರು ಎಚ್ಚರಿಕೆ ಕೊಟ್ಟರೂ ಕೂಡ ಸಿದ್ದರಾಮಯ್ಯನವರ ಬೆಂಬಲಿಗರು ಇದನ್ನ ಕ್ಯಾರೆ ಅಂತ ಇಲ್ಲ. ಕೆಲವರು ಸಚಿವರು ಹಾಗೆ ಶಾಸಕರು ಮುಖ್ಯಮಂತ್ರಿ ಬದಲಾಗೋದೇ ಇಲ್ಲ, 5 ವರ್ಷವೂ ಅವರೇ ಅಧಿಕಾರವನ್ನ ಪೂರ್ಣಗೊಳಿಸ್ತಾರೆ ಅಂತ ಬಹಿರಂಗವಾಗಿ ಹೇಳ್ತಾ ಇರೋದು ಸಹಜವಾಗೇ ಈ ಕುರ್ಚಿ ಮೇಲೆ ಕಣ್ಣಿಟ್ಟಿರೋ DK Shivakumar ಗೆ ಕಿರಿಕಿರಿ ಆಗ್ತಾ ಇರೋದು ಅಷ್ಟೇ ಸತ್ಯ. ಈ ವಿಚಾರದಲ್ಲಿ ಎಷ್ಟೇ ತಾಳ್ಮೆ ವಹಿಸಿದ್ರೂ ಕೂಡ ಸಿದ್ದರಾಮಯ್ಯ ಬೆಂಬಲಿಗರು ಕೆಣಕೋ ರೀತಿ ಹೇಳಿಕೆ ಕೊಡ್ತಾ ಇರೋದಲ್ಲದೆ ಒಂದ್ ಕಡೆ ಮುಜುಗರವನ್ನು ಕೂಡ ಮಾಡ್ತಾ ಇರೋದ್ರಿಂದ ಡಿಕೆ ಅಸಮಾಧಾನ ಜಾಸ್ತಿ ಆಗ್ತಾ ಇದೆ. ಅದರ ಫಲವೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದ ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಸ್ಪಷ್ಟ ಉತ್ತರ ಕೊಡಿ, ನಾನು ಇನ್ ಕಾಯೋದಕ್ಕೆ ಸಾಧ್ಯ ಇಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಸೂಕ್ಷ್ಮತೆಗಳನ್ನು ಗಮನಿಸಿ ಆತುರಪಟ್ಟು ಯಾವುದೇ ನಿರ್ಧಾರ ಕೈಗೊಳ್ಳಬಾರದು, ಕೆಲವು ತಿಂಗಳುಗಳ ಕಾಲ ಕಾಯಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಹೈಕಮಾಂಡ್ ಯಾವಾಗ ತನ್ನ ಪರ ಸಹಾನುಭೂತಿ ಹೊಂದಿರೋದು ಕನ್ಫರ್ಮ್ ಆಯ್ತೋ, ಈ ಭೇಟಿಯಾದ್ಮೇಲೆ ಡಿಕೆಶಿ ಪಕ್ಷದೊಳಗಡೆನೆ ಇರೋ ತಮ್ಮ ರಾಜಕೀಯ ವಿರೋಧಿಗಳ ವಿರುದ್ಧ ಸೈಲೆಂಟ್ ಆಗಿ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮೂಲಗಳ ಪ್ರಕಾರ ಸದ್ಯದ ರಾಜಕೀಯ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರನ್ನೂ ಪಕ್ಷ ಎದುರು ಹಾಕಿಕೊಳ್ಳೋ ಹಾಗಿಲ್ಲ. ಹಾಗೆ ಶಿವಕುಮಾರ್ ಅವರನ್ನು ಇಗ್ನೋರ್ ಮಾಡೋಕ್ಕಾಗೋಲ್ಲ. ಸಿದ್ದರಾಮಯ್ಯ ಜೊತೆಗೆ ಅಹಿಂದ ಮತ ಬ್ಯಾಂಕ್ ಗಟ್ಟಿಯಾಗಿದೆ. ಅವರನ್ನ ಮೀರಿಸೋ ಪರ್ಯಾಯ ನಾಯಕ ಯಾವ ಪಕ್ಷದಲ್ಲೂ ಇಲ್ಲ. ಹಾಗೆ ನೋಡಿದ್ರೆ ಕಾಂಗ್ರೆಸ್ಗೆ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳ ಮತಗಳೇ ಗಟ್ಟಿ ಅಂತ ಹೇಳ್ಬೋದು. ಈ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯ ಪದಚ್ಯುತಿಗೆ ಮುಂದಾದ್ರೆ ಭವಿಷ್ಯದಲ್ಲಿ ಅದರಿಂದ ಡ್ಯಾಮೇಜ್ ಆಗುತ್ತೆ ಹೊರತು ಯಾವುದೇ ಲಾಭ ಆಗೋದಿಲ್ಲ. ಹಾಗಂತ DK Shivakumar ಅವರನ್ನ ಇಗ್ನೋರ್ ಮಾಡ್ಬಿಟ್ರೆ ಪಕ್ಷದ ಸಂಘಟನೆಗಾಗಿ ಅವರು ಪಟ್ಟಿರೋ ಶ್ರಮವನ್ನ ನಿರ್ಲಕ್ಷ್ಯ ಮಾಡಿದ ಹಾಗಾಗತ್ತೆ. ಸೊ ನಿಧಾನವಾಗಿ ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕರಾಗುವತ್ತ ಒಂದೊಂದೇ ಸ್ಟೆಪ್ ಏರ್ತಾ ಇರೋ ಇತ್ತೀಚಿನ ದಿನಗಳಲ್ಲಿ ಹಿಂದುತ್ವದ ಸಿದ್ಧಾಂತಕ್ಕೆ ಅವರು ಹತ್ತಿರವಾಗ್ತಾ ಅನೇಕ ಪ್ರಶ್ನೆಗಳನ್ನು ರಾಜಕೀಯ ವಲಯದಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಪ್ರಯಾಗ್ರಾಜ್ ಕುಂಭಮೇಳದಲ್ಲಿ ಭಾಗಿಯಾಗಿ ಬಂದ ಮೇಲೆ ಹಿಂದುತ್ವದ ಸಿದ್ಧಾಂತಗಳಿಗೆ ಹತ್ತಿರವಾಗ್ತಾ ಇದ್ದಾರೆ. BJP ಯನ್ನ, ಅದರ ನಾಯಕರನ್ನ ಅವರು ಟೀಕೆ ಮಾಡ್ತಾ ಇಲ್ಲ. ಮೇಲ್ನೋಟಕ್ಕೆ ಅವರು BJP ಗೆ ಹತ್ತಿರವಾಗ್ತಾ ಇರೋ ಹಾಗೆ ಕಾಣಿಸ್ತಾ ಇದ್ದಾರೆ. ಆದ್ರೆ ವಾಸ್ತವ ರಾಜಕಾರಣ ಬೇರೆಯದ್ದೇ ಆಗಿರುತ್ತೆ. DK Shivakumar ಅವರ ಈ ನಡೆ ನೋಡಿದ್ರೆ ತಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರೆ ಮುಂದೆ ತಾನು ರಾಜಕೀಯವಾಗಿ ಯಾವುದೇ ಡಿಸಿಷನ್ ತೆಗೆದುಕೊಳ್ಳೋ ಸಂದರ್ಭ ಕ್ರಿಯೇಟ್ ಆಗಬಹುದು ಅನ್ನೋ ಸಂದೇಶವನ್ನ ಹೈಕಮಾಂಡ್ಗೆ ರವಾನೆ ಮಾಡಿರೋ ರೀತಿ ಕಾಣಿಸುತ್ತೆ. ಈಗ ಅದರ ಮುಂದುವರಿದ ಭಾಗ ಅನ್ನೋ ರೀತಿಯಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಪಕ್ಷವನ್ನ ರೆಡಿ ಮಾಡೋ ನಿಟ್ಟಿನಲ್ಲಿ ಸದ್ಯದಲ್ಲೇ ಬೃಹತ್ ಕಾರ್ಯಕರ್ತರು ಮುಖಂಡರ ಸಮಾವೇಶ ಹಮ್ಮಿಕೊಳ್ಳೋದಕ್ಕೆ ತಯಾರಿ ನಡೆಸಿದ್ರೆ ಸಿದ್ದರಾಮಯ್ಯ ಸೇರಿದ ಹಾಗೆ ಅವರ ಬೆಂಬಲಿಗ ಸಚಿವರ ಪ್ರತಿಕ್ರಿಯೆ ಇದಕ್ಕೆ ಪೂರಕವಾಗೇನಿಲ್ಲ. ವಿಧಾನಮಂಡಲದ ಅಧಿವೇಶನ ಮುಗಿದ ಮೇಲೆ ಸಚಿವ ಸಂಪುಟ ಪುನರ್ರಚನೆಗೆ ಸಿದ್ದರಾಮಯ್ಯ ಪ್ಲಾನ್ ಮಾಡ್ತಿದ್ದಾರೆ. ಒಂದಷ್ಟು ಮಂದಿಯನ್ನ ಕೈಬಿಟ್ಟು ಹೊಸದಾಗಿ ಕೆಲವರನ್ನ ಸೇರ್ಪಡೆ ಮಾಡಿಕೊಳ್ಬೇಕು ಅನ್ನೋ ಪ್ಲಾನ್ ನಡೆಸಿದ್ದಾರೆ. ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಅದು ಅಷ್ಟು ಈಸಿ ಅಲ್ಲ. ಸಚಿವ ಸಂಪುಟ ಪುನರ್ರಚನೆ ನೆಪದಲ್ಲಿ ಹೊಸದಾಗಿ 2 ಉಪಮುಖ್ಯಮಂತ್ರಿ ಹುದ್ದೆಯನ್ನ ಸೃಷ್ಟಿಸುವ ಮೂಲಕ ಶಿವಕುಮಾರ್ ಚಕ್ರಾಧಿಪತ್ಯ ದುರ್ಬಲವಾಗೋ ಹಾಗೆ ನೋಡಿಕೊಳ್ಳೋ ತಂತ್ರಗಾರಿಕೆ ಇದರ ಹಿಂದೆ ಇದ್ರೂನು ಹೈಕಮಾಂಡ್ ಅಂತಹ ಪ್ರಯತ್ನಗಳಿಗೆ ಒಪ್ಪಿಗೆ ಕೊಡೋದಂತೂ ಡೌಟ್. ಸೊ ವರಿಷ್ಠರನ್ನ ಧಿಕ್ಕರಿಸಿ ತೀರ್ಮಾನ ಕೈಗೊಳ್ಳೋ ಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಇಲ್ಲ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದದ ವಿಚಾರವೇ ಹೈಕಮಾಂಡ್ಗೆ ದೊಡ್ಡ ಟೆನ್ಷನ್ ಆಗಿರೋದು. ಇದೆಲ್ಲದರ ಮಧ್ಯೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಮೂರೂ ಪಕ್ಷಗಳ ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರು ಹಾಗೆ ಪ್ರಮುಖ ಮುಖಂಡರ ಸಭೆಯ ವಿದ್ಯಮಾನಗಳನ್ನು ನೋಡಿದ್ರೆ ನಿಧಾನವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಬಲ ಸಮುದಾಯಗಳು ಒಗ್ಗಟ್ಟಾಗ್ತಾ ಇರೋದರ ಮುನ್ಸೂಚನೆ ಇದು ಅಂತ ಕಾಣಿಸುತ್ತೆ. ಮೀಸಲಾತಿ ಪುನರ್ನಿಗದಿ ಕುರಿತ ಹಾಗೆ ಆಯೋಗ ಕೊಟ್ಟಿರೋ ವರದಿ ಈಗ ಸರ್ಕಾರದ ಮುಂದಿದೆ. ಅದನ್ನ ಜಾರಿಗೊಳಿಸೋದಾಗಿ ಮುಖ್ಯಮಂತ್ರಿ ಹೇಳ್ತಾ ಇದ್ರೂ ಜಾರಿ ಮಾಡಿಲ್ಲ. ಸದ್ಯದ ಸ್ಥಿತಿಯಲ್ಲಿ ವರದಿಯನ್ನ ಜಾರಿಗೊಳಿಸೋದು ಅಷ್ಟೊಂದು ಈಸಿ ಅಲ್ಲ. ಹೀಗಾಗಿ ಆಗಬಹುದಾದ ರಾಜಕೀಯ ಎಫೆಕ್ಟ್ಗಳ ಬಗ್ಗೆ ಕೂಡ ಸಿದ್ದರಾಮಯ್ಯನವರಿಗೆ ಅರಿವಿದೆ.
ಈ ವೇಳೆ ವರದಿ ಬಗ್ಗೆ ಪ್ರಬಲ ಸಮುದಾಯಗಳಲ್ಲಿ ಚರ್ಚೆ ಶುರುವಾಗಿದೆ. ಈ ನಿಟ್ಟಿನಲ್ಲಿ ಪಕ್ಷ ರಹಿತವಾಗಿ ಅಭಿಪ್ರಾಯ ರೂಪಿಸೋ ಪ್ರಯತ್ನಗಳು ಶುರುವಾಗ್ತಾ ಇದೆ. ಆದ್ರೆ ಇದೊಂದು ನೆಪ ಮಾತ್ರ. ರಾಜ್ಯದ ರಾಜಕೀಯ ಇತಿಹಾಸ ನೋಡಿದ್ರೆ ಮುಖ್ಯಮಂತ್ರಿ ಪದವಿಯ ಅಧಿಕಾರ ಇಲ್ಲದೆ ಪ್ರಬಲ ಸಮುದಾಯಗಳು ಕಾದು ಕೂತ ಉದಾಹರಣೆಗಳು ಕಮ್ಮಿ. ಹೀಗಿರುವಾಗ ಶಾಸಕರ ಸಭೆ ಏರ್ಪಾಡು ಮಾಡಿದವರು ಕಾಂಗ್ರೆಸ್ನಲ್ಲಿ ಶಿವಕುಮಾರ್ ರವರಿಗೆ ಆಪ್ತರಾಗಿರೋ ಶಾಸಕ ವಿನಯ್ ಕುಲಕರ್ಣಿ. ಈ ಸಭೆಯಲ್ಲಿ ಸಮುದಾಯಗಳ ಎಲ್ಲಾ ಪಕ್ಷಗಳ ಬಹುತೇಕ ಶಾಸಕರು ಸೇರಿದ್ರು. ಮೀಸಲಾತಿ ವಿಚಾರದ ಜೊತೆಗೆ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಪ್ರಬಲ ಸಮುದಾಯಗಳನ್ನ ಕೇವಲ ಬಳಸಿಕೊಂಡು ಕೈಬಿಡ್ತಾ ಇರೋ ವಿಷಯ ಅನೌಪಚಾರಿಕವಾಗಿ ಚರ್ಚೆಯಾಗಿದೆ. ಈ ಅವಕಾಶವನ್ನ ಬಳಸಿಕೊಂಡಿರೋ ಡಿಕೆಶಿ ಸರ್ಕಾರ ಬರೀ ಅಹಿಂದ ಜಪವನ್ನೇ ಮಾಡ್ತಾ ಮುಂದುವರೆದ್ರೆ ಭವಿಷ್ಯದಲ್ಲಿ ಪ್ರಬಲ ಸಮುದಾಯಗಳು ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳಬಹುದು ಅನ್ನೋ ಸಂದೇಶವನ್ನ ಹೈಕಮಾಂಡ್ಗೆ ರವಾನೆ ಮಾಡಿದ್ದಾರೆ. ಹಿಂದುತ್ವದ ಸಿದ್ಧಾಂತಕ್ಕೆ ಹತ್ತಿರವಾಗ್ತಾ ಇರೋ ಶಿವಕುಮಾರ್ ಈ ಮೂಲಕ ಪ್ರಬಲ ಲಿಂಗಾಯತ ಸಮುದಾಯದ ಗಮನವನ್ನೂ ಸೆಳೆದಿದ್ದಾರೆ. ಆ ಸಮುದಾಯ ಕೂಡ ಈಗ ಡಿಕೆಶಿಯನ್ನ ಕುತೂಹಲದಿಂದಾನೇ ನೋಡ್ತಾ ಇದೆ. ಈ ಸನ್ನಿವೇಶವನ್ನ ಬಳಸಿಕೊಂಡು ಎರಡು ಪ್ರಬಲ ಸಮುದಾಯಗಳು ಒಗ್ಗಟ್ಟಾದ್ರೆ ಮುಂದಿನ ದಿನಗಳಲ್ಲಿ ಅಧಿಕಾರ ಪಡೆಯಬಹುದು ಅನ್ನೋ ಪ್ಲಾನ್ ಡಿಕೆಶಿಗಿದೆ. ಲಿಂಗಾಯತರ ಮತ ಬ್ಯಾಂಕ್ ಮೇಲೆ ಸಂಘಟಿತವಾಗಿದ್ದ BJP ಇತ್ತೀಚಿನ ದಿನಗಳಲ್ಲಿ ಯತ್ನಾಳ್ ಹಾಗೆ ಯಡಿಯೂರಪ್ಪ ನಡುವಿನ ಒಳಜಗಳದಿಂದ ದುರ್ಬಲವಾಗ್ತಾ ಇದೆ. ಈ ಬಿಕ್ಕಟ್ಟನ್ನ ಬಗೆಹರಿಸಬೇಕಾಗಿದ್ದ BJP ಹೈಕಮಾಂಡ್ ಕೂಡ ಸೈಲೆಂಟ್ ಆಗ್ಬಿಟ್ಟಿದೆ. ಯತ್ನಾಳ್ ನಡೆಸ್ತಾ ಇರೋ ಬಹಿರಂಗ ವಾಗ್ದಾಳಿಯನ್ನ ಕಂಡೂ ಕಾಣ್ತಾ ಇಲ್ವೇನೋ ಅನ್ನೋ ರೀತಿಯಲ್ಲಿ ವರಿಷ್ಠರು ವರ್ತನೆ ಮಾಡ್ತಾ ಇದ್ದಾರೆ. ಈಗ ಮತ್ತೊಂದು ಕಡೆ BJP ಯ ಮಾಜಿ ಶಾಸಕ ರೇಣುಕಾಚಾರ್ಯ ಲಿಂಗಾಯತ ಸ್ವಾಮೀಜಿಗಳನ್ನ ಸೇರಿಸಿ ಸಮುದಾಯದ ಸಮಾವೇಶ ನಡೆಸೋದಕ್ಕೆ ಮುಂದಾಗಿರೋದು ಮುಂದೆ ರಾಜ್ಯದಲ್ಲಿ ಸಂಭವಿಸಲಿರೋ ಮಹತ್ವದ ರಾಜಕೀಯ ಬೆಳವಣಿಗೆಗಳ ಮುನ್ಸೂಚನೆ ಅಂತ ಹೇಳ್ಬೋದು. ಅಧಿಕಾರವೇ ಪ್ರಧಾನವಾಗಿರೋ ರಾಜಕಾರಣದಲ್ಲಿ ಇಲ್ಲಿ ತನಕ ಶಿವಕುಮಾರ್ ಅವರನ್ನ ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ದ MB Patil ಕೂಡ ತಣ್ಣಗಾಗಿದ್ದಾರೆ. ಇನ್ನೊಂದು ಕಡೆ ಸರ್ಕಾರ ಬಂದು 2 ವರ್ಷಗಳಾಗ್ತಾ ಇದ್ರೂ ಅಭಿವೃದ್ಧಿ ಕಾರ್ಯಗಳಿಗೆ ಅನುದಾನ ಬಿಡುಗಡೆ ಆಗದೇ ಇರೋದ್ರ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಈ ಬೆಳವಣಿಗೆಗಳು ಒಂದ್ ಕಡೆ ಆದ್ರೆ ದೇವೇಗೌಡರ ನೇತೃತ್ವದ ಜಾತ್ಯತೀತ ಜನತಾದಳ ದಿನೇ ದಿನೇ ದುರ್ಬಲವಾಗ್ತಾ ಇದೆ. ವಿಧಾನಸಭೆಯಲ್ಲಿ ಪ್ರತಿಪಕ್ಷವಾದರೂ ಸರ್ಕಾರದ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಪ್ರತಿಭಟಿಸ್ತಾ ಇಲ್ಲ. BJP ಕಥೆ ಇದಕ್ಕಿಂತ ವಿಭಿನ್ನವಾಗೇನಿಲ್ಲ. ಕೇಂದ್ರದಲ್ಲಿ ಕೈಗಾರಿಕೆಯಂತಹ ಮಹತ್ವದ ಖಾತೆಯ ಕ್ಯಾಬಿನೆಟ್ ಮಂತ್ರಿಯಾಗಿದ್ರೂ ಕೂಡ ಕುಮಾರಸ್ವಾಮಿ ಆಡಳಿತದಲ್ಲಿ ಅಷ್ಟೊಂದು ಆಕ್ಟಿವ್ ಆಗಿಲ್ಲ. BJP ಜೊತೆ ಸಖ್ಯ ಬೆಳೆಸಿ ತಾನು ತಪ್ಪು ಮಾಡಿದೆ ಅನ್ನೋ ಅಸಹಾಯಕತೆ ಅವರನ್ನ ಕಾಡ್ತಾ ಇರೋ ಹಾಗೆ ಕಾಣುತ್ತೆ. ಈ ಕಾರಣದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ತಮ್ಮ ನಿಲುವು ಬದಲಾಯಿಸಿಕೊಂಡು ಒಂದ್ ರೀತಿ ಮೆತ್ತಗಾಗ್ಬಿಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ವಿವಾದವೇ ಕಾಂಗ್ರೆಸ್ನಲ್ಲಿ ದೊಡ್ಡ ಸಮಸ್ಯೆಯಾಗಿ ಮುಂದಿನ ದಿನಗಳಲ್ಲಿ ಬಿಕ್ಕಟ್ಟಾದ್ರೆ ಈ ಪರಿಸ್ಥಿತಿಯ ಲಾಭ ಪಡ್ಕೊಂಡು ಕಾಂಗ್ರೆಸ್ನ ಸಿದ್ದರಾಮಯ್ಯ ಗುಂಪಿನ ಜೊತೆ ಸ್ನೇಹ ಬೆಳೆಸೋ ಆಲೋಚನೆ ಕುಮಾರಸ್ವಾಮಿಯವರದ್ದು. ಆ ಕಾರಣಕ್ಕೆ ಅವರು DK Shivakumar ಅವರನ್ನ ವಿರೋಧ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧದ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಜಾರಿ ನಿರ್ದೇಶನಾಲಯ ಹೂಡಿದ ಪ್ರಕರಣವನ್ನ ಹೈಕೋರ್ಟ್ ರದ್ದು ಮಾಡಿದೆ. ಲೋಕಾಯುಕ್ತ ಕೂಡ ಅವರನ್ನ ಆರೋಪ ಮುಕ್ತರನ್ನಾಗಿ ಮಾಡಿದೆ. ತೀರಾ ಇತ್ತೀಚೆಗೆ ಕೆಎನ್ ರಾಜಣ್ಣ ಮುಂದಿನ ವರ್ಷವೂ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಬಜೆಟ್ ಮಂಡಿಸ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ರು. ಇದಕ್ಕೆ ಪೂರಕ ಅನ್ನೋ ಹಾಗೆ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಕೂಡ 5 ವರ್ಷ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಇರ್ತಾರೆ ಅನ್ನೋ ಹೇಳಿಕೆ ಕೊಟ್ಟಿದ್ರು. 2028ರ ಚುನಾವಣೆ ತನಕ DK Shivakumar ಮುಖ್ಯಮಂತ್ರಿಯಾಗೋಕೆ ಕಾಯ್ತಾರೆ ಅನ್ನೋ ವರದಿಗಳು ಕೆಲವು ಹರಿದಾಡ್ತಾ ಇದೆ. ಸೊ ಈಗಿನ ಬೆಳವಣಿಗೆಯನ್ನ ನೋಡಿದ್ರೆ ಮೇ ನಂತರ DK Shivakumar ತಮ್ಮ ನಿಜವಾದ ಚದುರಂಗದಾಟವನ್ನ ಶುರು ಮಾಡಬಹುದು. 3 ವರ್ಷಗಳ ತನಕ ಅವರು ಕಾಯೋದಕ್ಕೆ ರೆಡಿ ಇಲ್ಲ. ಅವರ ರಾಜಕೀಯ ತಂತ್ರ ಮುಂದೆ ಏನಾಗಿರಬಹುದು? ಸದ್ಯಕ್ಕಂತೂ ಅವರ ನಡೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.